Hi friends, welcome to my YouTube channel. ಇವತ್ತು ವ್ಲಾಗ್ ಮನೆಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಮ್ಮ ಊರಿಂದ ಬಂದಿದ್ದರು, ತರಕಾರಿ ಎಲ್ಲ ಕಿತ್ಕೊಂಡು ತೊಗೊಬಂದಿದ್ರು. ನಮ್ಮದೇ ಗಿಡಗಳಲ್ಲಿ ತರಕಾರಿ ಬಿಟ್ಟಿದ್ದು. ಈಗ ಒಂದು ಸ್ವಲ್ಪ ದಿನದಲ್ಲಿ ನೆಟ್ಬಿಟ್ಟು ಬಂದಿದ್ವಿ. ಎಲ್ಲ ಫ್ರೆಶ್ಶಾಗಿ ಹುಟ್ಟಿತ್ತು. ಇನ್ನು ಈಚು ಎಳೆಯದಿನ್ನೂ ಫಸ್ಟ್ ಟೈಮ್ ನನಗೆ ಕಿತ್ಕೊಂಡ್ಬಂದ್ಬಿಟ್ಟೈತೆ ನಮ್ಮಮ್ಮ. ಮತ್ತು ಹೀರೆಕಾಯಿ, ಅವರೆಕಾಯಿ ಎಲ್ಲ ಅಲ್ಲೇ ಬಿಡಿಸಿ ತೊಗೊಬಂದಿತ್ತು. ಬಿಡ್ಸೋಕ್ಕಾಗಲ್ಲ, ಟೈಮ್ ಆಗುತ್ತೆ ಅಂದ್ಬಿಟ್ಟು ಅಲ್ಲಿಂದನೇ ಬಿಡಿಸ್ಕೊಬಂದ್ಬಿಟ್ಟಿತ್ತು. ನಾಳೆ ಉಪ್ಸಾರು ಮಾಡ್ತೀನಿ ಅಂತ ಹೇಳ್ತಾಯಿದ್ರು. ಉಪ್ಸಾರು ಹೀರೆಕಾಯಿ ಹಾಕ್ಬಿಟ್ಟು ಪಲ್ಯ ಮಾಡ್ತೀನಿ ಅಂತ. ಇನ್ನೂ ಎಳೆ ಎಳೆದಿತ್ತಲ್ಲ ಹೀರೆಕಾಯಿ ಎಲ್ಲ, ಚೆನ್ನಾಗಿರುತ್ತೆ ಪಲ್ಯಕ್ಕೆಲ್ಲ ಅಂತ. ಹಾಗೆ ಬದನೆಕಾಯಿ, ಬೆಂಡೆಕಾಯಿ ಎಲ್ಲ ತಂದಿತ್ತು. ಒಂದೇ ಒಂದು ಕ್ಯಾಪ್ಸಿಕಮ್ ಬಿಟ್ಟಿತ್ತಂತೆ, ಅದನ್ನು ಕಿತ್ಕೊಂಡ್ಬಂದಿತ್ತು ಅಮ್ಮ. ಟೊಮೆಟೊ ಎಲ್ಲ ಇನ್ನೂ ಕಾಯಿ ಇದೆ, ಬಟ್ ಆ ಮನೇಲಿ ಹಣ್ಣಾಗಿದ್ದಿತ್ತು, ಅದನ್ನು ಯೂಸ್ ಮಾಡ್ಕೊಳ್ಳೋಷ್ಟ್ರಲ್ಲಿ ಇದು ಹಣ್ಣಾಗುತ್ತೆ, ಕರೆಕ್ಟಾಗಿ ಆಗುತ್ತೆ. ನನ್ನ ಮಕ್ಕಳು ನಾನು ಮಾಡ್ತೀನಿ ಏನಾದರೂ ಅಂದ್ಬಿಟ್ಟು ಅವರು ಏನೇನೋ ಕಿತಾಪತಿ ಮಾಡ್ಕೊಂಡು ಕೂತಿದ್ರು. ಮತ್ತು ಅಕ್ಕನ ಮನೆ ಆಯ ಪೂಜೆ ಇತ್ತು ನಾಳೆ ಬೆಳಗ್ಗೆಗೆ. ಅಕ್ಕ ಫೋನ್ ಮಾಡಿದರು, ಭಾವನೂ ಅಕ್ಕನೂ ಬನ್ನಿ ಅಂತ. ಹಂಗಾಗಿ ಅಲ್ಲೊಂದು ಸ್ವಲ್ಪ ಹೊತ್ತು ಹೋಗಿ ಬರಬೇಕಿತ್ತು. ಬೆಳಗ್ಗೆ ಐದು ಗಂಟೆಗೆ ಎದ್ದು ಅಲ್ಲಿಗೂ ಹೋದ್ವಿ. ನಾನು ಅಮ್ಮ ಮಾತ್ರ ಹೋಗಿದ್ವಿ. ಆಯ ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ಒಬ್ಬೊಬ್ಬರು ಆಯ ಪೂಜೆ ಅಂತಾರೆ, ಒಬ್ಬೊಬ್ಬರು ಪಾಯ ಪೂಜೆ ಅಂತಾರೆ. ಇವತ್ತಿನ ವ್ಲಾಗ್ ಇಷ್ಟೇ friends. Thank you for watching. Please subscribe ಮಾಡ್ಕೊಳ್ಳಿ.